ಕೃಷಿ ಪ್ರಧಾನ ಕರ್ನಾಟಕದ ಕರಾವಳಿ ಭಾಗವು ಅದರಲ್ಲೂ ಭತ್ತದ ಬೇಸಾಯಕ್ಕೆ ನೆಚ್ಚಿಕೊಂಡ ಕಾಲವಿತ್ತು. ಕಾಲಕ್ರಮೇಣ ರೈತರು ಕೃಷಿ ಕಾರ್ಮಿಕರ ಕೊರತೆಯಿಂದ ಹಾಗೂ ಭತ್ತದ ಬೇಸಾಯದಲ್ಲಿ ಲಾಭಕ್ಕಿಂತ ಖರ್ಚು ಹೆಚ್ಚೆಂಬ ಕಾರಣಕ್ಕೆ ಭತ್ತದ ಬೇಸಾಯವನ್ನು ತ್ಯಜಿಸತೊಡಗಿದ್ದರು. ಸಾಂಪ್ರದಾಯಿಕ ಕೃಷಿ ಪದ್ಧತಿಯಿಂದ ಹೆಚ್ಚಿನ ಇಳುವರಿ ಪಡೆಯಲಾಗದೆ ಕೃಷಿ ಭೂಮಿಯಲ್ಲಿ ಕೃಷಿ ಮಾಡದೆ ಭೂಮಿ ಬಂಜರಾಗುತ್ತಿತ್ತು. ಇದನ್ನು ಮನಗಂಡ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಭತ್ತದ ಯಾಂತ್ರೀಕೃತ ವ್ಯವಸಾಯಕ್ಕಾಗಿ Yantrashri ಕಾರ್ಯಕ್ರಮವನ್ನು ಜಾರಿಗೆ ತಂದರು. ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕರ್ತರ ಮೂಲಕ ಗ್ರಾಮದಲ್ಲಿ ಕೃಷಿಯಲ್ಲಿ ಆಸಕ್ತಿ ಹೊಂದಿರುವ ರೈತರಲ್ಲಿ ಒಬ್ಬರನ್ನು Yantrashri ಯೋಧರನ್ನಾಗಿ ನೇಮಿಸಿ ಅವರಿಂದ ಗ್ರಾಮ ಹೋಬಳಿ ಮಟ್ಟದಲ್ಲಿ ಭತ್ತದ ಕೃಷಿ ಮಾಡುವ ರೈತರನ್ನು ಹಾಗೂ ಕೃಷಿ ಭೂಮಿ ಹೊಂದಿರುವವರನ್ನು ಹಾಗೂ ಕೃಷಿಯಿಂದ ವಿಮುಖರಾಗಿರುವವರನ್ನು ಗುರುತಿಸಿ ಯಂತ್ರದ ಮೂಲಕ ಕೃಷಿ ಮಾಡಲು ಮಾಹಿತಿ ನೀಡಿ ಕೃಷಿಯಲ್ಲೇ ಮುಂದುವರಿಯುವಂತೆ ಪ್ರೇರಣೆ ನೀಡಲಾಗುತ್ತಿದೆ. ಬೀಜದಿಂದ ಬೀಜದವರೆಗೆ ಎಂಬ ಪರಿಕಲ್ಪನೆಯಲ್ಲಿ ಬಿತ್ತನೆ ಬೀಜದಿಂದ ಸಸಿ ತಯಾರಿ ಮಾಡಿಕೊಳ್ಳುವುದು, ಭೂಮಿ ಹದ ಮಾಡುವುದು, ನಾಟಿ, ಕಳೆ ತೆಗೆಯುವುದು, ಕಟಾವು, ಒಕ್ಕಣೆಯವರೆಗೆ ಸಂಪೂರ್ಣ ಯಾಂತ್ರೀಕೃತ ಹಾಗೂ ಸಾವಯವ ಕೃಷಿಗೆ ಒತ್ತು ಕೊಟ್ಟು ಅನ್ನದಾತರ ಮುಖದಲ್ಲಿ ಮಂದಹಾಸ ಮೂಡುವಂತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಜರಾಗಬೇಕಾಗಿದ್ದ ಕೃಷಿ ಭೂಮಿ ಇಂದು ಹಚ್ಚ ಹಸುರಿನಿಂದ ಕಂಗೊಳಿಸುತ್ತಿದೆ. ಹೀಗೆ Yantrashri ಕಾರ್ಯಕ್ರಮದ ಪ್ರಯೋಜನ ಪಡೆದ ಕೆಲವು ರೈತರು ತಮ್ಮ ಅನುಭವ ಹಂಚಿಕೊಂಡಿದ್ದಾರೆ. ನೋಡೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಹೊನ್ನಾವರ ತಾಲೂಕು ಮಂಕಿ ಗ್ರಾಮದ ಬೋಳೆ ಬಸ್ತಿಯ ನಾಗರಾಜ್ ನಾಯ್ಕರು ಅಂದ್ರೆ ನಾನು. ನಾನು ಒಂದು 4 ಎಕರೆ ಗದ್ದೆ ಕೃಷಿ ಮಾಡಿದ್ದೇನೆ. ಆವಾಗೆಲ್ಲವ ನಮ್ಮ ತಂದೆಯವ್ರ ಕಾಲದಲ್ಲಿ, ನಮ್ಮ ಅಜ್ಜನ ಕಾಲದಲ್ಲೆಲ್ಲವ ಗಳಿಯ ಮತ್ತೆ ಹೆಣ್ಣಾಳಿಂದ ನೆಟ್ಟಿ ಮಾಡೋದಾಗಿತ್ತು. 1 ಎಕರೆ ಗದ್ದೆ ನೆಟ್ಟುಕೊಂಡ್ರೆ 6 ಚೀಲ, 7 ಚೀಲ, 8 ಚೀಲ, 10 ಚೀಲ ಭತ್ತ ಮಾಡ್ತಿದ್ರು. ಅವಾಗ ಬೆಳೆನೂ ಅಷ್ಟೇ ಆಗಿತ್ತು. ಈ ಗಳಿಯದಲ್ಲಿ ಗದ್ದೆ ಹುಡ್ಕೊಂಡು ಹೆಣ್ಣಾಳು ಗದ್ದೆ ನೆಡೋದು ಕೆಲಸ ಮಾಡ್ತಿದ್ರು. ಆ ನಂತರ ಹೀಗೆ ಮಾಡ್ತಾ ಇರ್ಬೇಕಾದ್ರೆ ನಾವು ನಮ್ಮದು ಕೃಷಿ ಇದರಲ್ಲಿ ಪ್ರಾರಂಭ ಶುರು ಆದ ನಂತರ ಸ್ವಲ್ಪ ವರ್ಷ ನಾವು ಇದರಲ್ಲೇ ಮಾಡಿದ್ದೇವೆ. ಆ ನಂತರ 2019ನೇ ಇಸ್ವಿಲಿ ಧರ್ಮಸ್ಥಳ ಸಂಘದ ಗ್ರಾಮೀಣಾಭಿವೃದ್ಧಿ ಯೋಜನೆಯಲ್ಲಿ ಕೃಷಿ ಯಂತ್ರ ಯೋಜನೆ ಇದರಲ್ಲಿ ಅದನ್ನು ಅವರು ನಮ್ಮನ್ನೆಲ್ಲ ಇಲ್ಲಿ ಬಂದು ಮಾತಾಡಿಸಿ ಅದ್ರ ಬಗ್ಗೆ ಎಲ್ಲ ನಮಗೆ ಮಾಹಿತಿ ಕೊಟ್ಟರು. ನೀವು ಈ ಥರ ಸಸಿ ಮಡಿ ಮಾಡಿ ಸಾಲು ನೆಟ್ಟಿ ಮಾಡಿದ್ರೆ ನಿಮಗೆ ಒಳ್ಳೆಯ ಇದನ್ನ ಬರ್ತಿದೆ ಹೇಳ್ಕೊಂಡೆಲ್ಲ ನಮ್ಗೆ ಸ್ವಲ್ಪ ಇದನ್ನೆಲ್ಲ ಟ್ರೈನಿಂಗ್ ಎಲ್ಲ ಹೇಳಿ ಕೊಟ್ಟಿಗೆ ಹೋದರು. ಆನಂತರ ಅವರೇ ಖುದ್ದಾಗಿ ಬಂದು ಆ ವರ್ಷ ನಮ್ಮ ಹತ್ರ ಎಲ್ಲರ ಹತ್ರನು ಸಸಿ ಮಡಿ ಮಾಡಿಸಿ ನಂದೊಂದು 4 ಎಕರೆಗೆ ನಾನು ಮಾಡಿಸಿದೆ ಫಸ್ಟಿಗೆ. ಆನಂತರ ನಮ್ಮಲ್ಲಿ ಸುಮಾರು ಜನ ಎಲ್ಲ ನಾನು ಮಾಡಿದ ನಂತರ ಸುಮಾರು ಜನ ಮಾಡಿದ್ರು. ಅದನ್ನು ಬಂದ ನಂತರ ನಮ್ಮದು ಮೊದಲು ಮಾಡಿದ ಭತ್ತಕ್ಕೆ ಈಗ ಅಂದರೆ ಸಾಲು ನೆಟ್ಟಿ ಮಾಡಿದ ಭತ್ತಕ್ಕೆ ಫುಲ್ ನಮಗೆ ಸ್ವಲ್ಪ ವ್ಯತ್ಯಾಸ ಕಾಣ್ತು. ಯಾಕಂದ್ರೆ ಜಾಸ್ತಿ ಇಳುವರಿ ಬಂತು, ಅದು ಇಳುವರಿ ಕಡಿಮೆ ಆಗ್ತಿತ್ತು, ಇದು ಇಳುವರಿ ಜಾಸ್ತಿ ಬಂತು, ಖರ್ಚು ಕಡಿಮೆ ಆಯಿತು. ಖರ್ಚು ಕಡಿಮೆ ಆಯಿತು ಅಂದರೆ 1 ಎಕರೆನ 10 ಜನ ನೆಡುವಂಥ ಹೆಣ್ಣಾಳು, 10 ಜನ ನೆಡ್ತಿದ್ರು ಹೆಣ್ಣಾಳು 1 ಎಕರೆ, ಅರ್ಧ ಎಕರೆ ಗದ್ದೆ, 1 ಎಕರೆ ಗದ್ದೆ. ಅದನ್ನು ನಾವು ಈಗ 1 ತಾಸಿನಲ್ಲಿ ನೆಟ್ಟಿದ್ರೆ ಅವ್ರದ್ದು ಆವಾಗ ಫಸ್ಟಿಗೆ ಮೊದಲಿಗೆ 2019ನೇ ಇಸ್ವಿಲಿ 950 ಇತ್ತು, ಈಗ 1000 ಮಾಡಿದ್ದಾರೆ. ನೀವು ತಗೊಳ್ಳಿ, 1000ನೇ ಹಿಡ್ಕೊಳ್ಳಿ, 1000 ರೂಪಾಯಿನಲ್ಲಿ 1 ಎಕರೆ ಗದ್ದೆ ನೀಟಾಗ್ತದೆ. ಆವಾಗ 10-15 ಜನ ಹೆಣ್ಣಲ್ಲಿ ನೆಡುವುದು ನಮಗೆ ಎಷ್ಟೋ ಡಿಫ್ರೆನ್ಸ್ ಆಗ್ತದೆ, ಗೊತ್ತಾಯ್ತಾ? ಹಾಗಾಗಿ ಈಗ ನಾವು 1 ಎಕರೆ ಗದ್ದೆನ ಅರ್ಧ ಎಕರೆ ಗದ್ದೆ 1 ತಾಸು, 1 ಎಕರೆ ಗದ್ದೆ 2 ತಾಸು ಆಗ್ತದೆ. 2 ತಾಸಿಗೆ 2000 ರೂಪಾಯಿನೊಳಗೆ 1 ಎಕರೆ ಗದ್ದೆ ನೆಟ್ಟಾಗ್ತದೆ ನಮ್ಮದು. ಈಗ ಅಲ್ಲಿ ಏನಾಗ್ತದೆ ಕೇಳಿದ್ರೆ ನಮಗೆ ಇಳುವರಿನೂ ಜಾಸ್ತಿ ಬರ್ತದೆ. ಅದಕ್ಕೆ ವಿಲ್ಡ್ರು ಗಿಲ್ಡ್ರು ಎಲ್ಲ ಹೊಡೆದ್ರೆ ಇಳುವರಿಗೂ ಜಾಸ್ತಿ ಆಗ್ತದೆ, ಗಂಡಾಳಿಗೂ ಕೆಲಸ ಕಡಿಮೆ, ಹೆಣ್ಣಾಳಿಗೂ ಕೆಲಸ ಕಡಿಮೆ, ಸ್ವಲ್ಪ ಕಳೆ ಗಿಳೆ ಎಲ್ಲ ತಕೊಂಡ್ರೆ. ಹಾಗಾಗಿ ಈ ಪ್ರತಿಯೊಬ್ಬರು ನನ್ನ ಇದರಲ್ಲಿ ಪ್ರತಿಯೊಬ್ಬರು ಈ ಸಾಲ್ ನೆಟ್ಟಿ ಮಾಡೋದು ಒಳ್ಳೆಯದು. ಈ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿಯ ಇದರ ಯೋಜನೆ, ಕೃಷಿ ಇದರ ಯೋಜನೆಯಲ್ಲಿ ಮಿಷನ್ ನೆಟ್ಟಿ ಮಾಡಿ, ಮಿಷನ್ ಕೊಯ್ಲು ಮಾಡಿ, ಈ ಕೊಯ್ಲಿಗೂ ಹಾಗೆಯೇ ಒಂದು 5 ಆಳು ಕೊಯ್ಯುವಂಥ ಜಾಗದಲ್ಲಿ ಈಗ ಬರೀ ಒಂದು 15 ನಿಮಿಷ 20 ನಿಮಿಷದೊಳಗೆ ಮುಗೀತದೆ. ಆ ಥರದಲ್ಲಿ ಕೊಯ್ಲೆಲ್ಲ ಮಾಡ್ಕೊಂಡು ಒಳ್ಳೆಯ ರೀತಿಲಿ ನಮಗೆ ಲಾಭ ಬಿಟ್ಟರೆ ಮತ್ತೆ ಲಾಸ್ ಆಗುದಿಲ್ಲ ಗದ್ದೆಲಿ. ಈಗ ಕೈ ನೆಟ್ಟಿಗಿಂತ ಮಿಷನ್ ನೆಟ್ಟಿಲಿ ಮಾಡಿದ್ರೆ ಲಾಭನೇ ಆಗ್ತದೆ. ಹಾಗಾಗಿ ನಾನು ಒಂದು 4 ಎಕರೆ ಈಗ ಮಾಡಿದ್ದೇನೆ. ಬರೋಕ್ ಮತ್ತೆ ಈಗ ನನಗೆ ಸಿಕ್ಕಿದ್ರೆ ಮತ್ತೊಂದು 4 ಎಕರೆ ಮಾಡುವಷ್ಟು ಧೈರ್ಯ ಇದೆ ನನಗೆ. ಯಾಕೆ ಕೇಳಿದ್ರೆ ಸಂಘದ ವತಿಯಿಂದ ನಮಗೆ ಇದನ್ನ ಸಿಗ್ತದಲ್ಲ, ಅವ್ರದ್ದು ಮಿಷನು ಅವ್ರದ್ದು ಪ್ರತಿಯೊಂದು ಅವ್ರ ಹತ್ರನೇ ಸಿಗ್ತದೆ, ನಾವೇನು ಹುಡುಕ್ಬೇಕು ಹೇಳೋದು ಅವಶ್ಯಕತೆ ಇರುವುದಿಲ್ಲಲ್ಲ. ಹಾಗಾಗಿ ನಾನೀಗ 2019ರ ಇಸ್ವಿಯಿಂದಲೂ ಅವ್ರದ್ದು ಆ ಸಂಘದಲ್ಲಿ ಯೋಧನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಅವ್ರು ನನ್ನನ್ನೊಂದು ಯೋಧರನ್ನ ಮಾಡಿ ಈ ಸಲ ನಾನು ಒಂದು 200 ಎಕರೆ ಗದ್ದೆ ನಡೆಸಿದ್ದೇನೆ.
ನಡೆಸಿದ್ದಾನೆ. ಒಳ್ಳೆಯ ರೀತಿಲಿ ಬಂದಿದೆ. ಮತ್ತು ಅದನ್ನೀಗ ಕಟಾವನ್ನು ಮಾಡಿ ಅವರು ಏನೇನು ಯಾವ್ಯಾವ ಥರದಲ್ಲಿ ಮಾಹಿತಿ ಕೊಡ್ತಾರೆ ಆ ಲೆಕ್ಕದಲ್ಲಿ ನೋಡಬೇಕು ಮುಂದೆ. ಮತ್ತು ಎಲ್ಲರೂ ಪ್ರತಿಯೊಬ್ಬರು ಮುಂದೆನೂ ನಾವು ಇದೇ ಥರ ನಡೆಸ್ಕೊಂಡು ಹೋಗೋದು ಭಾರಿ ಒಳ್ಳೆಯದು, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ನಾಗರತ್ನ ಅಂತ. ಹೊನ್ನಾವರ ತಾಲೂಕು ತಾಳಮಕ್ಕಿ ಗ್ರಾಮದಿಂದ ಮಾತಾಡ್ತಾ ಇದ್ದೀನಿ. ಮೊದಲಿಗೆ ಬೇಸಾಯ ಅಂತ ಮಾಡಲಿಕ್ಕೆ, ಬೆಳೆ ಬೇಸಾಯ ಅಂತ ಮಾಡಲಿಕ್ಕೆ ಒಂದು 40-45 ಸಾವಿರ ಈ ಥರ ಖರ್ಚಾಗ್ತಾ ಇತ್ತು ಗದ್ದೆ ನೆಟ್ಟಿಗೆ ಅಂತ. ನಮಗೂ ಒಂದು 4 ಎಕರೆ ಗದ್ದೆ ಜಮೀನೆಲ್ಲ ಇದೆ. ನಾನು ಧರ್ಮಸ್ಥಳ ಸಂಘದ ನವ್ಯಶ್ರೀ ಸಂಘದ ಸದಸ್ಯೆಯಾಗಿದ್ದೀನಿ. ನನಗೆ ಧರ್ಮಸ್ಥಳ ಸಂಘದಲ್ಲಿ Yantrashri ಕಾರ್ಯಕ್ರಮದ ಬಗ್ಗೆ ಈ ವಿಷಯನ ಹೇಳಿದ್ರು, ಯಂತ್ರದ ಬಗ್ಗೆ ವಿಷಯ ಹೇಳಿದ್ರು. ನಮಗೆ 4 ಎಕರೆ ಜಾಗ ಇದೆ, ಅದನ್ನ ನಾವು ಕೈ ಮೂಲಕ ನೆಟ್ಟಿ ಮಾಡ್ತಾ ಇದ್ವಿ. ನಮಗೆ ಒಂದು 45,000 ಈ ತರ ಖರ್ಚಾಗ್ತಾ ಇತ್ತು. ಈಗ ಈ ಯಂತ್ರದ ಮೂಲಕ ನಮ್ಗೆ ಒಂದು 10,000ದೊಳಗಡೆ ನಮ್ಗೆ ಗದ್ದೆ ನೆಟ್ಟಿ ಆಗತ್ತೆ. ಇಳುವರಿನೂ ಜಾಸ್ತಿ ಬರ್ತಾ ಇದೆ, ಟೈಮು ನಮ್ಗೆ ಉಳಿತಾಯ ಆಗ್ತಾ ಇದೆ, ಮತ್ ಕೈಯಲ್ಲೂ ಹಣ ಸಿಗ್ತಾ ಇದೆ. ಎಲ್ಲ ರೈತರು ಇದನ್ನ ಬಳಸ್ಕೊಳ್ಳಿ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಗಣಪತಿ ನಾರಾಯಣ ನಾಯ್ಕ್ ಅಂತ. ಹೊನ್ನಾವರ ತಾಲೂಕು ಮಂಕಿ ಗ್ರಾಮದ ಜಡ್ಡಿಯಲ್ಲಿ ನಮಗೆ ಸುಮಾರು 2.5ರಿಂದ 3 ಎಕರೆ ಜಮೀನು ಆಗ್ತದೆ. ಈ ಹಿಂದೆ ನಾವು ಹಳೆಯರ ಕಾಲದಲ್ಲಿ ಈ ಎತ್ತಿನ ಜೋಡಿ <clears throat> ಮತ್ತು ಆಳುಗಳನ್ನು ಹಾಕೊಂಡು ಗದ್ದೆಯನ್ನು ನಾಟಿ ಮಾಡ್ತಿದ್ವಿ. ಅವತ್ತು ನಮಗೆ ಬಹಳ ಖರ್ಚು ಬರ್ತಿತ್ತು. ಇವಾಗ ನಮ್ಮ ಧರ್ಮಸ್ಥಳ ಸಂಘದ ಮಿಷನ್ ಬಂದಿದ್ದರಿಂದ ನಮಗೆ ಬಹಳ ಒಂದು ಅನುಕೂಲ ಆಗಿದೆ. ಹೂಡು ಮಿಷನ್ ಆಗಲಿ, ನಾಟಿ ಮಿಷನ್ ಆಗಲಿ, ಅಥವಾ ಕಟಿಂಗ್ ಕಟಾವು ಮಿಷನ್ ಆಗಲಿ, ಅದೆಲ್ಲ ಬಂದಿದ್ದರಿಂದ ನಮಗೆ ಬಹಳ ಅನುಕೂಲ ಆಗ್ತಿದೆ. ಮುಂಚೆ ನಾವು ಆಳಿ ಕೊಡುವ ಸಂಬಳಗಿಂತೂ ಎಷ್ಟೋ ನಮಗೆ ಲಾಭ ಆಗಿ ಅನುಕೂಲ ಆಗ್ತದೆ ನಮಗೆ. ಮತ್ತೆ ಇದರಿಂದ ನಮ್ಮ ಈಗ ಒಂದೇ ಸಲ ನಾಟಿ ಮತ್ತು ಕಟಾವು ಎಲ್ಲ ಬರೋದ್ರಿಂದ ನಾವು ಒಬ್ರಿಗೊಬ್ರು ಒಂಥರ ಇದು ಮಾಡ್ಕೊಳ್ತಿದ್ವಿ. ನಮ್ಮ ಸಂಘದ ಸರ್ಗಳೆಲ್ಲ ನಮಗೆ ನಮ್ಮ ಜೊತೆ ಬೆರೆತು ಒಳ್ಳೆ ಹೊಂದಾಣಿಕೆಯಿಂದ ನಮಗೆ ಒಂದು ಚಂದ ರೀತಿಯಿಂದ ನಾಟಿ ಆಗಲಿ ಕಟಿಂಗ್ ಆಗಲಿ ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ಅದರಿಂದ ನಮಗೆ ಬಹಳ ಅನುಕೂಲ ಆಗ್ತದೆ. ಈ ಕೆಲವರು ಗದ್ದೆಯನ್ನು ನಾಟಿ ಮಾಡದೆ ಬಿಡುವ ಹಂತಕ್ಕೆ ಬಂದಿದ್ದರು. ಇವಾಗ ನಮ್ಮ ಸಂಘದ ಸರ್ಗಳೆಲ್ಲ ಸೇರಿ ಒಂದು ಅವರಿಗೆಲ್ಲ ಮನವರಿಕೆ ಮಾಡಿ, ನೀವು ಹಾಳು ಕೆಡಗಬೇಡಿ, ಈಗ ಒಳ್ಳೆಯ ಸವಲತ್ತಿದೆ, ಅದನ್ನು ನೀವು ಉಪಯೋಗಿಸ್ ಮಾಡ್ಕೊಂಡು ನಾವು ನಿಮ್ಮ ಬೆನ್ನಿಗೆ ಇರ್ತೀವಿ, ಅದೆಲ್ಲ ನೀವು ಉಪಯೋಗ ಮಾಡ್ಕೊಳ್ಳಿ, ಲಾಭನೂ ಆಗ್ತದೆ ಅಂತ ಹೇಳಿ ಒಂದು ಮನವರಿಕೆ ಸಹಿತ ಮಾಡೋದುಂಟು, ಮಾಡಿಕೊಟ್ಟಿದ್ದಾರೆ ಅವರು. ಅದೇ ರೀತಿಯಾಗಿ ಅವರು ನಮಗೆಲ್ಲ ಹೊಂದಾಣಿಕೆಯಿಂದ ಒಬ್ಬರಾದ ಕೂಡಲೇ ಒಬ್ರದ್ದು, ಒಬ್ಬರಾದ ಕೂಡಲೇ ಒಬ್ರದ್ದು ಕಟಾವಾಗಲಿ ನಾಟಿ ಆಗಲಿ ಅದೆಲ್ಲ ಮಾಡಿಕೊಟ್ಟಿದ್ದಾರೆ. ಅದು ಮಾಡಿಕೊಟ್ಟಿದ್ರಿಂದ, ದೇವ್ರದ್ದು ಸಂಘದ ಮಿಷನ್ ಬಂದಿದ್ದರಿಂದ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ನಮಸ್ಕರಿಸುತ್ತಾ, ನಮಗೆಲ್ಲ ಉಪಕಾರ ಮಾಡಿ ನಮಗೆಲ್ಲ ಹೊಂದಾಣಿಕೆ ಮಾಡಿಕೊಂಡು ಒಂದು ಒಳ್ಳೆಯ ರೀತಿಯಿಂದ ನಮ್ಮ ಕೆಲಸವನ್ನು ಮಾಡಿಕೊಂಡಂಥ ಸರ್ಗಳಿಗೂ ಸಹಿತ ಧನ್ಯವಾದಗಳನ್ನು ಹೇಳುತ್ತಾ, ಪ್ರತಿಯೊಬ್ಬರು ಇದರ ಉಪಯೋಗವನ್ನು ಪ್ರಯೋಜನವನ್ನು ಪಡ್ಕೊಳ್ಳಿ, ನಿಮಗೆಲ್ಲ ಲಾಭದಾಯಕ ಆಗ್ತದೆ. ಈಗ ಯಾವುದೇ ಒಂದು ಇದರಲ್ಲಿ ಖರ್ಚು ವೆಚ್ಚ ಭಾರಿ ಕಡಿಮೆ ಬರೋದ್ರಿಂದ ನಮಗೆಲ್ಲ ಒಂದು ಒಳ್ಳೆಯ ಅನುಕೂಲನೂ ಉಂಟು. ನೀವು ಯಾರೂ ಗೆದ್ದೆಯನ್ನು ಹಾಳ್ಕಡಗು ಪ್ರಯತ್ನ ಮಾಡಬೇಡಿ. ಈ ಸಂಘದ ಸರ್ ಹತ್ರ ಎಲ್ಲವ ಒಳ್ಳೆ ಜನ ಇದ್ದಾರೆ. ನಾವು ಹೇಳ್ದಂಗೆ ನಮಗೆ ಬಹಳ ಒಂದು ರೀತಿಯ ಅನುಕೂಲವನ್ನು ಮಾಡಿಕೊಡ್ತಾರೆ. ನೀವೆಲ್ಲ ಇದರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಮಸ್ಕಾರ, ನನ್ನ ಹೆಸರು ಲೋಲಾಕ್ಷಿ ನಾಯ್ಕ್ ಅಂತೇಳಿ, ಕುಮಟಾ ತಾಲೂಕು ಹುಬ್ಬಳ್ಳಿಯಿಂದ. ನಾನು ಧರ್ಮಸ್ಥಳ ಸಂಘದಲ್ಲಿದ್ದೀನಿ. ಸಂಘದ ಹೆಸರು ವರಲಕ್ಷ್ಮಿ ಸಂಘ. ನಮ್ಮದು 3 ಎಕರೆ ಗದ್ದೆ. ಮೊದಲೆಲ್ಲ ಕೈ ನೆಟ್ಟಿ ಮಾಡ್ತಿದ್ರು, ಈಗ ಯಂತ್ರದ ಮೂಲಕ ನಾವು ಧರ್ಮಸ್ಥಳ ಸಂಘದ ಮೂಲಕ 3 ಎಕರೆ ಮಿಷನ್ ಮೂಲಕ ನಾಟಿ ಮಾಡಿದ್ದೇವೆ. ಹಿಂದೆಲ್ಲ ಕೈ ನಾಟಿ ಮಾಡಿದ್ವಿ. 30ರಿಂದ 40 ಸಾವಿರ ಖರ್ಚಿತ್ತು. ಈಗ ಮಿಷನ್ ಮೂಲಕ 5ರಿಂದ 6 ಸಾವಿರ ರೂಪಾಯಿ ಖರ್ಚಾಗ್ತದೆ. ಸುಮಾರು ಒಂದು 20,000 ರೂಪಾಯಿ ಉಳಿತಾಯ ಆಗದೆ. ಈ ಯಂತ್ರದ ಪ್ರಕಾರ ಎಲ್ಲರೂ ನಾಟಿ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ನಮಸ್ಕಾರ.